ಹುಬ್ಬಳ್ಳಿ ಮಾವಿನ ಹಣ್ಣು, ಸಿಹಿ ಸಿಹಿಯ ಹಣ್ಣು, ಸುಂದರವಾದ ಹಣ್ಣು.
3 ದಿನಗಳ ಮಾವು ಮೇಳ Independent Sangram News ಗೆ ಸ್ವಾಗತ. ಮಾವು ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ?
ಇದು ಏನು? ಇದು
ಮಾವಿನ ಹಣ್ಣು.
ನನಗೆ ಮಾವಿನ ಹಣ್ಣು ಇಷ್ಟ.
ಅಯ್ಯ, ಮಾವಿನ ಹಣ್ಣು! ನನಗೂ ಮಾವಿನ ಹಣ್ಣಂದ್ರೆ ತುಂಬಾ ಇಷ್ಟ.
ನಿಮಗೂನು ಬೇಕಾ? ಇಲ್ಲಿ ಓಡಿ ಬನ್ನಿರಿ. ನಿಮಗೂನು ಬೇಕಾ? ಇಲ್ಲಿ ಓಡಿ ಬನ್ನಿರಿ.
ಗ್ರಾಹಕರಿಗೆ ನಿರಾಸೆ ಆಗಬಾರದೆಂದು ಧಾರವಾಡದ ಜನತೆಗೆಂದೇ 3 ದಿನದ ಮಾವು ಮೇಳವನ್ನ ಧಾರವಾಡದ ತೋಟಗಾರಿಕಾ ಇಲಾಖೆಯಲ್ಲಿ ಆಯೋಜಿಸಲಾಗಿದೆ. ಮೇ 14ರಂದು ಮೇಳಕ್ಕೆ ಚಾಲನೆ ನೀಡಲಾಗಿದ್ದು, ಮೇ 16ರವರೆಗೆ ಈ ಮೇಳ ಇರುತ್ತದೆ. ಇಲ್ಲಿ 10 ಹಲವಾರು ರೀತಿಯ ಹಣ್ಣುಗಳನ್ನು ರೈತರು ಬೆಳೆದಂತಹ ಪಕ್ವವಾದ ಹಣ್ಣುಗಳನ್ನು ನೇರವಾಗಿಯೇ ಗ್ರಾಹಕರಿಗೆ ಮಾರಾಟ ಮಾಡಲಾಗುತ್ತಿದೆ. ಹಾಗಾದ್ರೆ ಇಲ್ಲಿ ಯಾವ ರೀತಿಯ ಹಣ್ಣುಗಳನ್ನ ಮೇಳದಲ್ಲಿ ಇವೆ ಎಂದರೆ, ರೈತರು ಬೆಳೆದ ಆಪೂಸ, ಬೆನಿಶಾನ್, ಕಲ್ಮಿ, ರುಮಾನಿ, ಖಾದರ್, ಆರ್ಕಾ ಕೇಸರಿ, ರಸಪೂರಿ ಸೇರಿದಂತೆ ಅನೇಕ ರೀತಿಯ ಹಣ್ಣುಗಳನ್ನು ತೋಟಗಾರಿಕಾ ಇಲಾಖೆ ಮಾವು ಮೇಳದಲ್ಲಿ ಪ್ರದರ್ಶನದ ಜೊತೆಗೆ ಮಾರಾಟವನ್ನ ಮಾಡಲಾಗುತ್ತಿದೆ. ಕಲಘಟಗಿ ತಾಲೂಕಿನ ಸೂಳಿಕಟ್ಟಿ ರೈತ ಹೋರಾಟಗಾರರಾದ ಪರಶುರಾಮ್ ಎತ್ತಿನಗುಡ್ಡ ಮಾತನಾಡಿ, ಸಾವಯವ ಕೃಷಿಯಿಂದ ಬೆಳೆದ ಮಾವುಗಳನ್ನು ದೇಶ ವಿದೇಶಗಳಿಗೆ ರಫ್ತು ಮಾಡುತ್ತಿದ್ದು ಸಾಕಷ್ಟು ಲಾಭ ಪಡೆಯುತ್ತಿದ್ದೇವೆ ಎಂದು ತಿಳಿಸಿದರು. ಜೋಗೆಲ್ಲಾಪುರ ಗ್ರಾಮದ ರೈತರು ತಾವು ಬೆಳೆದ ಮಾವುಗಳು ವಿವಿಧ ಬಗೆಯ ರೀತಿಯ ಮಾವು ಹಾಗೂ ವಿವಿಧ ತಳಿಯ ಮಾವುಗಳ ಮೇಲೆ ಬೆಲೆಯನ್ನ ನಿಗದಿಪಡಿಸಿ ಮಾವುಗಳನ್ನ ಮಾರಾಟ ಮಾಡುತ್ತಿದ್ದೇವೆ ಎಂದರು. ಈ ಮೇಳದಲ್ಲಿ ಕಲಘಟಗಿ, ಜೋಗೆಲ್ಲಾಪುರ, ಕೆಲಗೇರಿ, ಧಾರವಾಡ ಸುತ್ತಮುತ್ತಲಿನ ಗ್ರಾಮದವರು ಹಾಗೂ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕಾಶಿನಾಥ್ ಭದ್ರನ್ನವರ್, ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ಇಮ್ತಿಯಾಜ್ ಚಂದಾಪುರ್, ಇಲಾಖೆಯ ಅಧಿಕಾರಿಗಳು, ರೈತರು ಹಾಗೂ ಗ್ರಾಹಕರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಮನೆ ಎತ್ತಿನ ಅಂತೇಳಿ ಕಲಘಟಗಿ ತಾಲೂಕು ಸುಳಿಕಟ್ಟಿ ಗ್ರಾಮದವರು. ನಾನು ಗೋ ಆಧಾರಿತ ಕೃಷಿಯಿಂದ ಪ್ಯೂರ್ ಆರ್ಗ್ಯಾನಿಕ್ ಅಂತ ಮಾವು ಬೆಳಿತೇನೆ. ನಾವು ವರ್ಷಕ್ಕೆ ಸುಮಾರು ನಮ್ಮದು 2 ಎಕರೆ ತೋಟ ಗೋ ಆಧಾರಿತ ನೈಸರ್ಗಿಕ ತೋಟನೇ ಇದೆ. ಅಲ್ಲಿ ನಾನು ಸಾವಯವ ಪದ್ಧತಿಯಲ್ಲಿ ಮಾವು ಯಾವುದೇ ಕೆಮಿಕಲ್ ಬಳಸದೆ, ಯಾವುದೇ ಪೌಡರ್ ಬಳಸದೆ, ನ್ಯಾಚುರಲ್ ಆಗಿ ಬೆಳೆದೇ ಮಾರಾಟ ಮಾಡಿದ್ದೇನೆ. ಈಗಾಗಲೇ ನನ್ನ ಮಾವು ಮಹಾರಾಷ್ಟ್ರದ ಬಾಂಬೆ, ಪೂನಾ, ನಂತರ ಬೆಂಗಳೂರು, ನಂತರ ಕೊಯಮತ್ತೂರಿಗೆ ಈಗಾಗಲೇ ಸುಮಾರು ನಾ 500 ಕ್ವಿಂಟಲ್ ಕಳಿಸಿದ್ದೇನೆ ಸರ್. ಈಗ ಅಲ್ಲಿ ನನಗೆ ಒಳ್ಳೆ ರೇಟ್ ಸಿಕ್ಕಿದೆ. ಒಂದು ಕೆಜಿಗೆ 175ರಿಂದ 200 ರೂಪಾಯಿ ಸಿಕ್ಕಿದೆ. ಈ ಒಂದು ಪ್ರದರ್ಶನದಲ್ಲಿ ನಾನು ಇವತ್ತು ಬಂದೇನೆ. ನನ್ನ ಮಾವಿನ ಇದಕ್ಕೆ ತುಂಬ ಬೇಡಿಕೆ ಇದೆ ಇಲ್ಲಿ. ಈಗ 400, 350 ರೂಪಾಯಿ ಒಂದು ಡಜನ್ ನಾ ಇಲ್ಲಿ ಕೊಡ್ತಾ ಇದ್ದೇನೆ ಸರ್. ನನ್ನ ತೋಟದಾಗ ಸುಮಾರು 1,50,000 ರೂಪಾಯಿ ಆಗ್ತದೆ ಸರ್. ಈ ಸಲ ಮಳೆ ಸ್ವಲ್ಪ ಕುಂಠಿತ ಮತ್ತು ಮಳೆ ಹೆಚ್ಚಿಗೆ ಆದ ಪರಿಣಾಮಕ್ಕೆ ಇಳುವರಿ ಇಲ್ಲ ಸರ್. ಈ ಸಲ 50%ದಾಗ 25% ಮೊನ್ನೆ ಮಳೆಗೆ ಹಾಳಾಗಿಬಿಟ್ಟೆ ಸರ್. 25% ಅಷ್ಟೇ ಇದೆ ಸರ್ ನಮ್ಗೆ. ಇದೀಗಾಗಲೇ ನಾವು ಸೇಲ್ ಮಾಡಿದ್ದೇವೆ ಸರ್. ಇನ್ನು ನಾನು ಸ್ವಲ್ಪ ಪರ್ಸೆಂಟ್ ಅಷ್ಟೇ ಹೋಗಿದೆ ಸರ್. ಆಪೂಸ್ ಸರ್, ಆಪೂಸು ಮಲ್ಬೋಬಾ ಅಂತೇಳಿ ಎರಡು ತಳಿ ಇದೆ ಸರ್ ನಮ್ಮ. ಆಪೂಸ್, ಪ್ಯೂರ್ ಆಪೂಸ್ ಸರ್.
ಆಪೂಸ್ ಎಷ್ಟು ಗಿಡ?
80 ಗಿಡ ಆಪೂಸ್ ಅದಾವೆ ಸರ, ಒಂದು 10 ಗಿಡ ಮಲ್ಬೋಬ ಅದಾವ ಸರ್. ದೊಡ್ಡ ಕಾಯಿ ಬರ್ತದೆ ಸರ್ ಅದು.
ನನ್ನ ಹೆಸರು ಮಲ್ಲಿಕಾರ್ಜುನ ದೇವೇಂದ್ರಪ್ಪ ರೊಟ್ಟಿಗೋಳ ಅಂತ ಹೇಳ್ರಿ. ಇವರು ನಮ್ಮ ಸಣ್ಣವರು ರೀ. ಇವ್ರದ್ದು
ನಮ್ಮ ಅಲೆಕಾರ ರೀ, ನಮ್ಮ ಜೋಗೆಲಪ್ಪ ರೀ. ನಾವು ಮಲ್ಲಿಕಾ ತಂದೇವು ರೀ, ಕಲ್ಮಿ ತಂದೇವು ರೀ, ಆಪೂಸು, ಇದು ಮಲ್ಗೋಬ.
ಇದು ನಮ್ಮ ಆಡ ಭಾಷೆದೊಳಗೆ ಸಣ್ಣೆಲ್ಲಿ ಅಂತ ಹೇಳ್ತಾರೆ.
ಹ್ಞೂ.
ಸಣ್ಣೆಲ್ಲಿ ನಮ್ಮ ಇಲ್ಲಿ ಜೋಗೆಲ್ಲಾಪುರದ ರೀ. ಜೋಗೆಲ್ಲಾಪುರದ ಒಳ್ಳೆ ತಳಿ ಇದು. ಮೂಲತಃ ರತ್ನಗಿರಿಯಿಂದ ಬಂದಂಥ ಆಪೂಸ್ ಗಿಡ ರೀ. ನಮ್ಮ ಜೋಗೆಲ್ಲಾಪುರಕ್ಕೆ ಧಾರವಾಡ ಇದಕ್ಕೆ ಫಸ್ಟ್ ಬಂದಿರೋದು ಜೋಗೆಲ್ಲಾಪುರಕ್ಕೆ. ಜೋಗೆಲ್ಲಾಪುರ ನಮ್ಮ ಗೌಡ್ರು ತೊಗೊಂಡು ಬಂದಿದ್ರು ಗಿಡಗಳನ್ನು. ಅಲ್ಲಿಂದ ಎಲ್ಲ ಕಡೆನೂ ಹಬ್ ಸರ್. ಇಲ್ಲಿಂದ ಇಲ್ಲಿ ನಮ್ಮ ತ್ಯಾರ್ಗಾಂವ್ ಅಂತ ಬರ್ತೈತೆ ರೀ, ಅಳಾವರ್ ಕಡೆ.
ಹ್ಞೂ ಹ್ಞೂ. ಹಾಂ.
ಆ ತ್ಯಾರ್ಗಾಂವ್ದಾಗ ಇದನ್ನು ಕಸಿ ಕಟ್ಟಿ ಅಲ್ಲಿಂದ ಜಾಸ್ತಿ ಮಾರಾಟ ನಮ್ಮ ಇಡೀ ಧಾರವಾಡ ಜಿಲ್ಲೆಗೆ ಒಂದು ಹಬ್ಬ ಅಂತ ಇದಾಯ್ತು ಸರ್. ಇದು ಮೂಲತಃ ಇದು ರತ್ನಗಿರಿಯಿಂದ ತಂದಂಥ ತಳಿ ಸರ್.
ಎಷ್ಟು ಎಕರೆ ಮಾಡಿದ್ದೀರಿ?
ಸರಿ, ಇಲ್ಲಿ 1.5 ಎಕರೆ ಇವ್ರದ್ದಿದೆ ಸರ್ ಸದ್ಯಕ್ಕಿರೋದು.
1.5 ಎಕರೆ ಐತೆ.
ಅಲ್ಲಿ ನಮ್ಮ ಜೋಗೆಲ್ಲಾಪುರದಲ್ಲಿ ಸುಮಾರು ಆಲ್ಮೋಸ್ಟ್ ಆಲ್ 70% ಮಾವಿನ ತೋಟನೇ ಸರ್.
ಹ್ಞೂ
ಆ ಇಡೀ ಒಂದು ಎಷ್ಟು ನಮ್ಮ ಜೋಗೆಲ್ಲಾಪುರ ಪ್ರದೇಶ ಇದೆ, ಆ 70% ಮಾವಿನ ತೋಟನೇ ಇದೆ ಸರ್.
ಹ್ಞೂ.
ಎಲ್ಲ ಜೋಗೆಲ್ಲಾಪುರ, ಯರಿಕೊಪ್ಪ, ನುಗ್ಗಿಕೇರಿ, ಆಮೇಲೆ ಇಟಿಗಟ್ಟಿ, ಇವೆಲ್ಲ ಜಾಸ್ತಿ ಮಾವಿನ ತೋಟನೇ ಬೆಳೆಯೋದು.
ಇಳುವರಿ ಹೆಂಗೈತೆ ರೀ?
ಇಳುವರಿ ಈ ವರ್ಷ ಸ್ವಲ್ಪ ಕಡಿಮೆ ಇದೆ ಸರ್. ಈ ಮುಕ್ಕಟ್ಟ ಮಳೆ ಆಯಿತು, ಹೂವು ಆಗೋ ಟೈಮ್ ಮಳೆ ಆಯಿತು. ಹೀಗಾಗಿ ಅದು ನಾವು ಏನು ಔಷಧಿ ಸಿಂಪಡಿಸಿದ್ರು ಸಹ ಅದು ಕಂಟ್ರೋಲ್ ಆಗಲಿಲ್ಲ ಸರ್. ಹೂವೆಲ್ಲ ಉದುರಿತು. ಮತ್ತು ಮೊದಲು ಒಂದು ಸರಿ ಕಾಯಿ ಆಯಿತು, ಮತ್ತೆ ಹಿಂದ್ಗಡೆ ಹೂ ಬಿಟ್ಟು ಮತ್ತೆ ಕಾಯಿ ಆಯ್ತು ಸರ್. ಸ್ವಲ್ಪ ಹಿಂದೆ ಮುಂದೆ ಆಯ್ತು ಸರ್.
ರೇಟ್ ಹೇಗಿದೆ ರೀ?
ಸರ್ ರೇಟ್ ನಾವು ಏನು ಬೆಳೆದಂಥ ರೇಟು ಅಷ್ಟೊಂದು ರೇಟು ಸಿಗ್ತಾ ಇಲ್ಲ ಸರ್. ಈಗ ನಮಗೆ ಇದಕ್ಕೆ 800-900 ರೂಪಾಯಿ ನಮ್ಗೆ ಡಜನ್ ಸಿಗಬೇಕು ಈ ಹಣ್ಣಿಗೆ. ಈ ಹಣ್ಣಿಗೆ ನಮ್ಗೆ 500 ರೂಪಾಯಿ ಸಿಗ್ಬೇಕು ಸರ್. ಈ ಒಂದು ಖರ್ಚು ವೆಚ್ಚ ನೋಡಿಕೊಂಡ್ರೆ 500 ರೂಪಾಯಿ ಸಿಗಬೇಕು. ಇಲ್ಲಿ 200 250 ಕೊಡಲೇನೋ ಅಂತ ಕೇಳ್ತಾರೆ ಸರ್. ಹಿಂಗೆ ಇಲ್ಲ, ಅದಕ್ಕೆ ಕೇಳೋಪ್ಪ, ಅದಕ್ಕೆ ಕೇಳಿ ಅದಕ್ಕೇನು ಬೇಡ ಅಂತ. ಬಟ್ ಅದು ಆರ್ಗ್ಯಾನಿಕ್ವಾಗಿ ಬೆಳೆದಂಥ ಒಂದು ತಳಿ ಇದು ಮಾವಿನ ಹಣ್ಣಿದೆ ಸರ್.
ಸರ, ಈ ಮೇಳ ಮಾಡೋದ್ರಿಂದ ಏನು ಅನುಕೂಲ?
ಅನುಕೂಲ ಇದೆ ಸರ್, ತುಂಬ ಸುಮಾರು ರೈತರಿಗೆ ಅನುಕೂಲ ಇದೆ. ಅಂತಂದರೆ ಒಂದೇ ಮಾರುಕಟ್ಟೆಯಲ್ಲಿ ಆ ಹಣ್ಣು ಗ್ರಾಹಕರಿಗೂ ಒಂದು ಒಳ್ಳೇದಿದೆ, ಮಾರೋರಿಗೂ ಒಂದು ಒಳ್ಳೇದಿದೆ. ಅಂದರೆ ಒಂದು ಮುಂಚಿತವಾಗಿ ತಿಳಿಸಿರ್ತಾರೆ ಸರ್ ಇದು ತೋಟಗಾರಿಕೆ ಇಲಾಖೆದವರು. ನಾವು ಅದನ್ನು ಮಾವಿನ ಬೆಳೆಗಳನ್ನು ಕಟಾವು ಮಾಡಿ ಈ ಒಂದು 3 ದಿವಸ ಬರುವಂಗೆ ನಾವು ಹಣ್ಣು ಇನ್ನು ನೋಡ್ಬೇಕು ಸರ್. ನಾಳೆ ನಾಡಿದ್ದು ಇನ್ನೂ 2 ದಿವಸ ಟೈಮ್ ಇದೆ, ಕಾದು ನೋಡಬೇಕು. ಇಲ್ಲ ಈಗ ಸದ್ಯಕ್ಕಂತೂ ಈಗ ತಾನೇ ಬಂದಿದ್ದೀವಿ, ಗೊತ್ತಿಲ್ಲ, ನೋಡ್ಬೇಕು ಸರ್. ಇನ್ನು ಮುಂದೆ 2 ದಿನದಲ್ಲಿ ಏನಾದರೂ ರೇಟ್ ಹೆಚ್ಚಿಗೆ ಆಗತ್ತಾ ಹೆಂಗೆ ಅಂತ ನೋಡಬೇಕು. ಗ್ರಾಹಕರಿಗೆ ಒಳ್ಳೇದು ಅನಿಸಿದ್ರೆ ಒಯ್ತಾರೆ, ಒಳ್ಳೆ ಹಣ್ಣು ಸ್ವೀಟ್ ಇದ್ದರೆ ಚೆನ್ನಾಗಿದ್ದರೆ ತೊಗೊಂಡು ಹೋಗ್ತಾರೆ.
ಅದು ಭಾಳ ಚಲೋ ಐತ್ರಿ. ಮತ್ತು ಸ್ವಲ್ಪ ಟೇಸ್ಟ್ ಇರುತ್ತೆ ರೀ. ಮತ್ತು ಮಾರ್ಕೆಟ್ನಾಗಿಂತ ಇದು ಚೀಪ್ ಅದಾವ ಅಂತ ಅನ್ನಿಸ್ತು.
ಮೇಳ ಮಾಡಿದ
ಸೂಪರ್, ಚಲೋ ಆಗೈತೆ ರೀ.
ಏನು ಹೇಳ್ತೀರಿ?
ತೋಟಗಾರಿಕೆ ಇಲಾಖೆಗಳು ಈ ವರ್ಷ ಪ್ರತಿ ವರ್ಷ ಈ ರೀತಿ ಮಾಡಲಿ ಮತ್ತು ರೈತರಿಗೆ ಸಹಾಯ ಮಾಡಲಿ ಅಂತ ನಾನು ಅನಿಸಿಕೆ.
ತಮ್ಮ ಹೆಸರು?
ಶಿವಾನಂದ ಅಮಾಸಿ, ದೊಡ್ಡವಾಡ.
ಇದು ವಾಪಸ್.
ಹೇಳಿ.
ಸರಿ, ನಿಮ್ಮೂರು ಯಾವುದು?
ಜುಗೇಲಾಪುರ.
ಹಾಂ, ಎಷ್ಟು ತೋಟ ಇದೆ ನಿಮ್ದು?
ನಮ್ಮದು 2 ಎಕರೆ.
ಎಷ್ಟು ಗಿಡ?
120 ಗಿಡ.
ಏನೇನು ಬೆಳಿತೀರಿ, ಯಾವ್ಯಾವು?
ಆಪಸ್ಸು, ಕಲಮು, ನೀಲಾಮ, ಸೀತಾಪುರಿ, ಆಮೇಲೆ ಮತ್ತು ಬೇರೆ ಕೌಂಟಿ ಉಪ್ಪಿನಕಾಯಿ ಕಾಯಿ.
ಹೆಂಗೈತಿ ಈ ಸಲ ತಾವು ಇಳುವರಿ?
ರೇಟು ಈ ಸಲ ಅಷ್ಟೇನು ಸರಿ, ಅಷ್ಟು ಕಡಿಮೆ ಐತ್ರಿ ರೇಟ್. ರೇಟ್ ಏನು ಜಾಸ್ತಿ ಇಲ್ಲ ರೀ. ಮಾಲು ಕಡಿಮೆ ಐತಿ ಈ ವರ್ಷ. ಮಾಲು ಭಾಳ ಕಡಿಮೆ ಐತಿ. ಮಾರ್ಕೆಟ್ ಜಾಸ್ತಿ ಆಗ್ಬೇಕಾಯ್ತು, ಆಗಿಲ್ಲ ರೀ.
ಹಾಂ, ಹೆಂಗೈತ್ರಿ ಮೇಳ?
ಮೇಳ ಇದು ಇವತ್ತು ಫಸ್ಟ್ ಐತ್ರಿ. ಸಂಡೇ ಇಟ್ಕೊಂಡಿಲ್ಲ ಅವರು. 2 ದಿನ ಅಂತಂದ್ರೆ ಕಡಿಮೆ ಆಕತ್ತೆ. ಈಗ ನಾಳೆಯಿಂದ ನೋಡ್ಬೇಕು ಏನಾಕತ್ತೆ. ಇವತ್ತನ್ಕಿ ರೇಟ್ ಇವತ್ತು ತೊಗೊಳಕ್ಕೆ ಕಡಿಮೆ ಐತ್ರಿ. ನಾಳೆಯಿಂದ ಏನೋ ಜಾಸ್ತಿ ಆಗ್ಬೋದ್ರೆ ಆಗ್ಬೋದು.
ಏನೇನು ರೇಟ್ ಅದಾವೆ ರೀ?
ಇದು ವಾಪಸ್ಸು 350 ರೂಪಾಯಿ, 300 ರೂಪಾಯಿ ಕೊಡ್ತಾರೆ. ಕಲ್ಮಿನೂ 300 ರೂಪಾಯಿ ಕೊಡ್ತಾರೆ.
ನಿಮ್ಮ ಹೆಸರು?
ಸೋಮಾಪುರಿ ಸೋಮಣ್ಣ.
ನಾನು BSc agri ಮತ್ತು MSc horticulture graduate ಇದ್ದೇನೆ. ಸೊ ನಾನು ಎಂಟರ್ಪ್ರಿನರ್ಶಿಪ್ ಸ್ಟಾರ್ಟ್ ಮಾಡಿದ್ದೇನೆ ಇವಾಗ. ಸೊ ಇದು ಈ ವೆರೈಟಿ ಬಂದುಬಿಟ್ಟು ಪಪ್ಪ ಕೇಸರ್ ಅಂತ. ಇದು ಪರ್ಟಿಕ್ಯುಲರ್ಲಿ ಹೆಚ್ಚಾಗಿ ಬೆಳೆಯೋದು ಮಹಾರಾಷ್ಟ್ರ ಮತ್ತು ಕೊಪ್ಪಳ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ. ಸೊ ಅವರು ಇದು ಎಷ್ಟು ಗಿಡಗಳಿದೆ ಅಂದರೆ 150 ಗಿಡ ಇದ್ದಾವೆ ಇವಾಗ. ಸೊ ಇವಾಗ ಅವು ಒಂದು 7 ಇಯರ್ಸದ್ದು ಗಿಡ ಇದ್ದಾವೆ. ಸೊ ಇದು ಬಂದ್ಬಿಟ್ಟು ಅಲ್ಫಾನ್ಸೋ ಅಂತ. ಇದು ಒಂದು 1000 ಗಿಡ ಇದೆ ಅಂತ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.